ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ಭಾರ್ಗವಿ LLB ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇತ್ತ ಮನೆಯಲ್ಲಿ ರೀತು ತಾಯಿ ರೀತುಗೆ ಊಟ ಬಡಿಸುತ್ತಾ ವಿಕ್ಕಿ ಸರಿಯಿಲ್ಲ, ಅವನ ಬಗ್ಗೆ ಯೋಚನೆ ಮಾಡೋದು ಬಿಡು ಅಂತ ಬುದ್ಧಿ ಹೇಳುತ್ತಾರೆ. ರೀತು ಅವರು ಹೇಳಿದ ಬುದ್ಧಿ ಮಾತುಗಳನ್ನು ಕೇಳದೇ ಇರುವುದರಿಂದ ಅವರು ಅಲ್ಲಿಂದ ಹೋಗುತ್ತಾರೆ. ಆಗ ರೀತು ನಮ್ಮನ್ನು ಮತ್ತು ವಿಕ್ಕಿ ಅಮ್ಮ ಇಬ್ಬರು ಅಷ್ಟೇ, ವಿಕ್ಕಿದ್ದು ಏನೂ ತಪ್ಪಿಲ್ಲ ಅಂತ ಅಂದರೂ ಅವನನ್ನೇ ಬೈತಾರೆ ಅಮ್ಮ ಅಂತೂ ಈ ಸಂಧ್ಯಾ ಪರವಾಗಿ ಮಾತಾಡ್ತಾರೆ. ಯಾರಿಗೂ ನನ್ನ ಬಗ್ಗೆ ಕೇರೇ ಇಲ್ಲ, ಅವರ ಒಣ ಪ್ರತಿಷ್ಠೆಯಲ್ಲಿ ನಮಗೆ ಪ್ರೀತಿನೇ ಬೆಲೆನೇ ಇಲ್ಲ. ನನ್ನ ವಿಕ್ಕಿನ ನಾನು ನೋಡ್ಕೋಬೇಕು, ನಾವಿಬ್ಬರು ಮದುವೆ ಆಗಬೇಕು ಅಂದರೆ ಮೊದಲು ಈ ಕೇಸು ಮುಗಿಯಬೇಕು, ವಿಕ್ಕಿನ ನಾನೇ ಕಾಪಾಡ್ಕೋಬೇಕು. ಇದಕ್ಕೆಲ್ಲ ಒಂದೇ ಪರಿಹಾರ ಅಂದರೆ ಅದು ಸಂಧ್ಯಾ ಸಾವು. ಆ ಸಂಧ್ಯಾ ಸತ್ತರೆ ಮಾತ್ರ ಈ ಕೇಸಿಗೆ ಮುಕ್ತಿ ಸಿಗುತ್ತದೆ. ಅವಳು ಸತ್ತರೆ ನಾನು ವಿಕ್ಕಿ ನೆಮ್ಮದಿಯಾಗಿ ಇರ್ಬೋದು ಅಂತ ಹೇಳಿಕೊಳ್ಳುತ್ತಾಳೆ. ಇತ್ತ ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರು ಹೊರಗಡೆ ಹೊರಟಿರುತ್ತಾರೆ. ಆಗ ಸಂಧ್ಯಾ, ಅಕ್ಕ ಅರ್ಜುನ ಅಣ್ಣ ಇನ್ನೂ ಯಾಕೆ ಫೋನ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳುತ್ತಾಳೆ. ಆಗ ಭಾರ್ಗವಿ, ಹೌದು, ದಿನಾಲು ಅಪ್ಪನ ಬಗ್ಗೆ ಆಗಲಿ ಕೋರ್ಟ್ ಕೇಸಿನ ಬಗ್ಗೆ ಆಗಲಿ ವಿಚಾರಿಸೋಕೆ ಫೋನ್ ಮಾಡುತ್ತಿದ್ದರು, ಇವತ್ತು ಯಾಕೋ ಇನ್ನೂ ಫೋನೇ ಮಾಡಿಲ್ಲ ಅಂತ ಬೇಜಾರಿಂದ ಹೇಳುತ್ತಾರೆ. ಆಗ ಸಂಧ್ಯಾ, ಇದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀರಾ, ನೀವೇ ಫೋನ್ ಮಾಡ್ಬೋದಲ್ಲ ಅಂತ ಕೇಳುತ್ತಾಳೆ. ಆಗ ಭಾರ್ಗವಿ, ಬೇಡ, ಅವರು ಫ್ರೀ ಆದಾಗ ಅವರೇ ಮಾತಾಡ್ತಾರೆ, ಪರವಾಗಿಲ್ಲ ಅಂತ ಹೇಳಿ ಸಂಧ್ಯಾ, ನನಗೆ ಬೇರೆ ವಿಷಯಗಳಲ್ಲಿ ಅಪ್ಪನೇ ಬೆಸ್ಟ್ ಫ್ರೆಂಡ್ ಆಗಿರೋದ್ರಿಂದ ನನಗೆ ಬೇರೆ ಯಾರೂ ಹೆಚ್ಚಿನ ಫ್ರೆಂಡ್ಸ್ಗಳಿಲ್ಲ. ನಾನು ಅಪ್ಪನ ಹತ್ತಿರ ಬಿಟ್ಟು ಬೇರೆ ಯಾರ ಹತ್ತಿರನೂ ನನ್ನ ಪರ್ಸನಲ್ ವಿಷಯಗಳನ್ನು ಶೇರ್ ಮಾಡ್ಕೊಳ್ಳೋದಿಲ್ಲ. ಈಗ ನನಗೆ ಅಪ್ಪನ ನಂತರ ಸಿಕ್ಕಂತಹ ಬೆಸ್ಟ್ ಫ್ರೆಂಡ್ ಅಂದರೆ ಅದು ಅರ್ಜುನ್. ಅದು ಬಿಟ್ಟರೆ ತಂಗಿ ಥರ ಇರುವ ಬೆಸ್ಟ್ ಫ್ರೆಂಡ್ ಅಂದರೆ ನೀನು. ಅರ್ಜುನ್ ನಿನಗೆ ಹೇಗೆ ಅನಿಸಿದರೂ ಆ ಸ್ವಾಮಿ ಒಳ್ಳೆಯವನು ಅನಿಸುತ್ತಾ, ನನಗೆ ಸೆಟ್ ಆಗುತ್ತಾನ ಅಂತ ಕೇಳ್ತಾಳೆ. ಆಗ ಸಂಧ್ಯಾ, ಖಂಡಿತ ಸೆಟ್ ಆಗ್ತಾರೆ, ಡೌಟೇ ಬೇಡ ಅಕ್ಕ, ಅರ್ಜುನ್ ಅಣ್ಣ ತುಂಬ ಒಳ್ಳೆಯವನು, ಜೆಂಟಲ್ಮ್ಯಾನ್ ಇದ್ದಾನೆ. ಅರ್ಜುನ್ ಅವರಾಯಿತು ಅವರ ಕೆಲಸ ಆಯಿತು ಅಂತ ಇರ್ತಾರೆ, ಯಾರಿಗೂ ತೊಂದರೆ ಕೊಡೋದಿಲ್ಲ, ಯಾರ ಮನಸ್ಸಿಗೂ ನೋವು ಮಾಡೋದಿಲ್ಲ, ಎಲ್ಲರೂ ಚೆನ್ನಾಗಿರಬೇಕು ಅಂದುಕೊಳ್ಳುತ್ತಾರೆ. ಮನೆ ಕೆಲಸದವರನ್ನು ಸ್ವಂತ ಅಕ್ಕ ತಂಗಿ ಥರ ನೋಡಿಕೊಳ್ಳುತ್ತಾರೆ. ಅವರು ಕಷ್ಟದಲ್ಲಿರುವ ಎಲ್ಲರಿಗೂ ಸಹಾಯ ಮಾಡುತ್ತಾರೆ. ಅರ್ಜುನ್ ಅವರ ಮನೆಗೆ ಒಳ್ಳೆಯ ಮಗ, ಮುಂದೆ ಬರುವ ಹೆಂಡತಿಗೂ ಒಳ್ಳೆಯ ಗಂಡ ಆಗಿರ್ತಾರೆ. ನಿಮ್ಮದು ಹೇಳಿ ಮಾಡಿಸಿದಂಥ ಜೋಡಿ ಅಂತ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ ಸಂಧ್ಯಾ ಮೇಲೆ ಸಂಶಯ ಬಂದು, ಅಲ್ಲ ಸಂಧ್ಯಾ, ನಾನೇನೋ ಹುಡುಗನು ಹೇಗಿದ್ದಾನೆ ಅಂತ ಕೇಳಿದೆ ಅಷ್ಟೇ, ಆದರೆ ನೀನು ನೋಡಿದರೆ ಬಹಳ ದಿನಗಳಿಂದ ಅವರಿಗೆ ಪರಿಚಯ ಇರೋ ಹಾಗೆ ಅವರ ಬಗ್ಗೆ ಎಲ್ಲ ಹೇಳ್ತಿದ್ದೀಯಲ್ಲ, ಅರ್ಜುನ್ಗೂ ನಿನಗೂ ಮೊದಲೇ ಪರಿಚಯನಾ ಅಂತ ಕೇಳ್ತಾಳೆ. ಆಗ ಸಂಧ್ಯಾ ಗಾಬರಿಯಿಂದ, ಇಲ್ಲಕ್ಕ, ಅವರು ನಿಮ್ಮ ಜೊತೆ ಇರುವಾಗ ನೋಡಿ ನೋಡಿ ತಿಳ್ಕೊಂಡು ಅಷ್ಟೇ ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ನೀನು ಹೇಳೋ ಥರ ಅರ್ಜುನ್ ಒಳ್ಳೆಯವನೇ, ಆದರೆ ಅವನಿಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಗೊತ್ತಾಗ್ತಿಲ್ಲ, ಅವನು ನಾನು ಒಪ್ಕೊಳ್ತಾನೋ ಇಲ್ವೋ ಅಂತ ನನಗೆ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾಳೆ. ಆಗ ಸಂಧ್ಯಾ, ನೀವು ಹೆದರಬೇಡಿ, ಅರ್ಜುನ್ ಅಣ್ಣ ಯಾವತ್ತೂ ನಿಮ್ಮ ಕೈ ಬಿಡಲ್ಲ, ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳುತ್ತಾರೆ. ಇತ್ತ ಮನೆಯಲ್ಲಿ JP ಅವರು ತಮ್ಮ ಜೂನಿಯರ್ ಲಾಯರ್ಗೆ ವಿಕ್ಕಿ ಫ್ರೆಂಡ್ ಜೀವನ್ ಎಲ್ಲಿ ಹೋದ ಅಂತ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಆಗ ಅವರು, ಇಲ್ಲ ಸರ್, ಅವನಿಗೆ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಎಷ್ಟು ಹುಡುಕಿದರೂ ಸಿಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ JP ಅವರು, ನಿನ್ನ ಎಲ್ಲದಕ್ಕೂ ಇಲ್ಲ ಅಂತೀಯಲ್ಲ ಜಡ್ಜ್ಮೆಂಟಿಗೆ ಇನ್ನೂ 2 ದಿನ ಟೈಮ್ ಇದೆ, ಹೇಗೆ ಮಾಡೋದು ಅಂತ ಚಿಂತೆಯಾಗಿದೆ. ನೀವು ಯಾವ ಕೆಲಸನೂ ಸರಿಯಾಗಿ ಮಾಡಲ್ಲ ಅಂತ ಅವರಿಗೆ ಬೈದು ಆ ಭಾರ್ಗವಿನ ಅಷ್ಟು ಸಲೀಸಾಗಿ ತಗೋಕ್ಕಾಗಲ್ಲ ಶ್ಯಾಮ್, ಎಷ್ಟಾದರೂ ಅವಳು ಆ ರವಿ ಮಗಳು, ಅವನ ಥರಾನೇ ಹಠ ತೋರಿಸ್ತಿದ್ದಾಳೆ ಅಂತ ಹೇಳುತ್ತಾರೆ. ಆಗ ಶ್ಯಾಮ್ ಅವರು ಯಾರೇ ಆಗಿರ್ಬೋದು ಸರ್, ಆದರೆ ನಿಮ್ಮ ಮುಂದೆ ಗೆಲ್ಲೋದಕ್ಕೆ ಆಗಲ್ಲ, ಸುಮ್ಮನೆ ನಾವು ಅವಳ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ JP ಆ ಭಾರ್ಗವಿಗೆ ಮತ್ತು ಸಂಧ್ಯಾಗೆ ಯಾರೋ ಹೆಲ್ಪ್ ಮಾಡ್ತಾ ಇದ್ದಾರೆ, ಅವರು ಯಾರು ಅಂತ ಗೊತ್ತಾಗಬೇಕು ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಬಂದ ಬೃಂದ, ಹೌದು ಮಾವ, ಆ ಭಾರ್ಗವಿ ಒಬ್ಬಳಿಗೆ ನಿಮ್ಮ ಎದುರು ನಿಂತು ಹೋರಾಡುವ ತಾಕತ್ತಿಲ್ಲ, ಅವಳಿಗೆ ಬೆಂಬಲವಾಗಿ ಅವಳಿಂದ ಯಾರೋ ನಿಂತಿದ್ದಾರೆ, ಯಾರೋ ನಿಮಗೆ ಗೊತ್ತಿರೋರೇ ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆಗ JP ನನಗೆ ಗೊತ್ತಿರೋರಾ, ನಿನಗೆ ಯಾರ ಮೇಲಾದರೂ ಅನುಮಾನ ಇದೆಯಾ ಅಂತ ಕೇಳುತ್ತಾನೆ. ಆಗ ಬೃಂದ ಅರ್ಜುನ್ ಮೇಲೆ ಅನುಮಾನ ಇದೆ ಅಂತ ಹೇಳ್ತಾನೆ. ಆಗ JP ಸಿಟ್ಟಿನಿಂದ ಅರ್ಜುನ್ ಯಾವ ಕೆಲಸಕ್ಕೆ ಬಾರದೇ ಇರುವ ನಾಲಾಯಕ ಅಂದುಕೊಂಡಿದ್ದೆ, ಅವನು ಭಾರ್ಗವಿಗೆ ಸಪೋರ್ಟ್ ಮಾಡ್ತಿದ್ದಾನಾ ಅಂತ ಹೇಳ್ತಾನೆ. ಆಗ ಬೃಂದ ಹಾಗೆ ತಿಳ್ಕೊಬೇಡಿ, ಬರೀ ಅನುಮಾನ ಅಷ್ಟೇ, ಅರ್ಜುನ್ ಮೇಲೆ ನನಗೆ ನಂಬಿಕೆ ಇದೆ, ಆದರೆ ಭಾರ್ಗವಿ ನಂಬಿಕೆ ಇಲ್ಲ. ನಾನು ಭಾರ್ಗವಿ ಮನೆಯ ಸುತ್ತಮುತ್ತ ಇದರ ಬಗ್ಗೆ ವಿಚಾರಿಸ್ತೀನಿ, ನೀವು ನಿಮ್ಮ ರೀತಿಯಲ್ಲಿ ಅದರ ಬಗ್ಗೆ ವಿಚಾರಿಸಿ ಮಾವ ಅಂತ ಹೇಳ್ತಾಳೆ. ಇತ್ತ ಭಾರ್ಗವಿ ಮತ್ತು ಸಂಧ್ಯಾ ಇಬ್ಬರು ಹೊರಟಾಗ ದಾರಿಯಲ್ಲಿ ಜೀವನ್ ಬಂದು ಈ ಕೇಸಿನ ಬಗ್ಗೆ ಏನಾಯಿತು ಅಂತ ವಿಚಾರಿಸಿ, ಆ ವಿಕ್ಕಿ ತುಂಬ ಡೇಂಜರ್, ಅವನು ಏನು ತೊಂದರೆ ಮಾಡ್ತಾನೆ ಗೊತ್ತಿಲ್ಲ, ನನಗೇಕೆ ನೀವು ಸಾಕ್ಷಿಗೆ ಕರೆಸಿಲ್ಲ ಅಂತ ಕೇಳ್ತಾನೆ. ಆಗ ಭಾರ್ಗವಿ ನಾನು ಏನೇನೋ ಸುಳ್ಳು ಹೇಳಿ ಅವನಿಗೆ ಕನ್ಫ್ಯೂಸ್ ಮಾಡಿದ್ದೆ, ಆಗ ಅವನಾಗೆ ಎಲ್ಲ ಬಾಯಿ ಬಿಟ್ಟ. ಆ JP sir ಇನ್ನೂ 2 ದಿನ ಕಾಲಾವಕಾಶ ಕೇಳಿದ್ದಾರೆ, ಆ 2 ದಿನದಲ್ಲಿ JP sir ಏನು ಬೇಕಾದರೂ ಮಾಡಿ ಕೇಸನ್ನು ತಿರುಗಿಸಬಹುದು, ಆ ಕೊನೆ ಕ್ಷಣದಲ್ಲಿ ನೀವು ಬಂದು ಸಾಕ್ಷಿ ಹೇಳಬೇಕು, ಆಮೇಲೆ ಆ ವಿಕ್ಕಿ ಸೀದಾ ಜೈಲಿಗೆ ಹೋಗ್ತಾನೆ ಅಂತ ಭಾರ್ಗವಿ ಜೀವನಿಗೆ ಹೇಳುತ್ತಾಳೆ. ಆಗ ಜೀವನ್ ಸರಿ ನಾನು ಬರ್ತೀನಿ, ಅಲ್ಲಿಯವರೆಗೆ ವಿಕ್ಕಿ ಮತ್ತು JP ಮನೆಯವರ ಕಣ್ಣಿಗೆ ಕಾಣಿಸಿದಂಗೆ ನಾನು ಇರಬೇಕು ಅಲ್ವಾ ಅಂತ ಹೇಳುವಷ್ಟರಲ್ಲಿಯೇ ಅಲ್ಲಿಗೆ ಅರ್ಜುನ್ ಬಂದಿದ್ದನ್ನು ನೋಡಿ ಜೀವನ್ ಗಾಬರಿಯಾಗಿ ಇವರು JP Patil ಕಡೆಯವರು, ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಕೇಳುವಷ್ಟರಲ್ಲಿಯೇ ಸಂಧ್ಯಾ ಆತನಿಗೆ ಕಣ್ಸನ್ನೆ ಮಾಡಿ ಇವರು JP Patil ಕಡೆಯವರು ಅಲ್ಲ, ನಮ್ಮ ಕಡೆಯವರು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಜೀವನ್ ನೀವು ಗಾಬರಿಯಾಗಬೇಡಿ, ಅವರು ನನ್ನ ಫ್ರೆಂಡ್ ಅರ್ಜುನ ಅಂತ, ಈ ಕೇಸನ್ನು ನಾನು ಗೆಲ್ಲೋಕೆ ಅವರೇ ಕಾರಣ, ಸಂಧ್ಯಾಗೆ ನ್ಯಾಯ ಸಿಗಬೇಕು, ಈ ಕೇಸನ್ನು ನಾವೇ ಗೆಲ್ಲಬೇಕು ಅಂತ ಅವರು ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ ಅಂತ ಹೇಳಿ ಅರ್ಜುನ್ ನನಗೆ ಅರ್ಜೆಂಟ್ ಕೆಲಸ ಇದೆ, ನನಗೆ ಕೋರ್ಟ್ ತನಕ ಡ್ರಾಪ್ ಮಾಡ್ತೀರಾ ಸಂಧ್ಯಾ, ನೀವು ಹುಷಾರಾಗಿ ಮನೆಗೆ ಹೋಗು ಅಂತ ಅಲ್ಲಿ ಹೇಳಿ ಅಲ್ಲಿಂದ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಹೋಗುತ್ತಾರೆ. ಆಗ ಸಂಧ್ಯಾ ಜೀವನ್ಗೆ ಅವರು JP sir ಮಗನೇ, ಆದರೆ ಅವರು ತಮ್ಮ ಮನೆಯವರಿಗೆ ಗೊತ್ತಿಲ್ಲದಂತೆ ನ್ಯಾಯ ಕೊಡಿಸಲು ಭಾರ್ಗವಿಗೆ ಸಹಾಯ ಮಾಡ್ತಿದ್ದಾರೆ, ಅವರು ನಿಮ್ಮ ಬಗ್ಗೆ ಯಾರ ಹತ್ರನೂ ಹೇಳಲ್ಲ, ನೀವು ಹೆದರ್ಕೊಳ್ಬೇಡಿ, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಅರ್ಜುನ್ ಭಾರ್ಗವಿಯ ಜೊತೆ ಸ್ವಲ್ಪ ಮುಂದೆ ಹೋಗಿ ಮತ್ತೆ ಹಿಂದೆ ಬಂದು ಜೀವನಿಗೆ ನಾನು ಭಾರ್ಗವಿ ಕಡೆ ಇರೋನು, ನೀನು ನನಗೆ ಹೆದರ್ಕೊಳ್ಬೇಡ, ಸಮಾಧಾನವಾಗಿರು ಅಂತ ಹೇಳಿ ಹೋಗ್ತಾನೆ. ಆಗ ಜೀವನಿಗೆ ಸ್ವಲ್ಪ ಸಮಾಧಾನವಾಗುತ್ತೆ. ಇತ್ತ ಭಾರ್ಗವಿ ಮನೆಗೆ ಮದುವೆ ಬ್ರೋಕರ್ ಬಂದು ಭಾರ್ಗವಿಗೆ ಒಳ್ಳೆಯ ವರ ತಂದಿದ್ದೀನಿ, ಅವರು ತುಂಬ ಒಳ್ಳೆಯ ಜನ, ವರದಕ್ಷಿಣೆ ಬೇಡುವುದಿಲ್ಲ, ಎಲ್ಲ ತಾವೇ ಖರ್ಚು ಮಾಡಿಕೊಂಡು ಮದುವೆ ಮಾಡಿಕೊಳ್ತಾರೆ ಅಂತ ಹೇಳ್ತಾನೆ. ಆಗ ಭಾರ್ಗವಿ ತಂದೆ ತಾಯಿ ಇಬ್ಬರು ನಮ್ಮ ಮಗಳಿಗೆ ಈಗ ಮದುವೆ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಆಗ ಬ್ರೋಕರ್ ಈಗಿನ ಹುಡುಗಿಯರನ್ನು ನಂಬಬಾರದು, ಮನೆಯಲ್ಲಿ ಮದುವೆ ಬೇಡ ಅಂತ ಹೇಳ್ತಾರೆ. ಹೊರಗಡೆ ಯಾರೋ ಜೊತೆನೇ ಸುತ್ತಾಡಿ ಒಂದು ದಿನ ತಂದೆ ತಾಯಿಗೆ ಚಳ್ಳೆಹಣ್ಣು ತಿನ್ನಿಸಿ ಯಾವನ ಜೊತೆ ಓಡಿ ಹೋಗ್ತಾರೆ ಅಂತ ಹೇಳ್ತಾನೆ. ಆಗ ಭಾರ್ಗವಿ ತಂದೆ ತಾಯಿ ಆತನ ಮೇಲೆ ಸಿಟ್ಟು ಮಾಡಿಕೊಂಡು ನಮ್ಮ ಮಗಳ ಮೇಲೆ ನಂಬಿಕೆ ಇದೆ, ಅವಳು ಹಾಗೆ ಮಾಡುವುದಿಲ್ಲ ಅಂತ ಆತನಿಗೆ ಬೈದು ಕಳಿಸುತ್ತಾರೆ. ಆಗ ಭಾರ್ಗವಿ ತಾಯಿ ಅದನ್ನೇ ಯೋಚನೆ ಮಾಡುತ್ತಾ ಕುಳಿತಿದ್ದಾಗ ಅವಳ ಗಂಡ ರವಿಕುಮಾರ್ ಬಂದು ಇನ್ನೂ ಅದೇ ಯೋಚನೆ ಮಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಆಗ ಭಾರ್ಗವಿ ತಾಯಿ, ನಾನು ಏನು ಮಾಡಲಿ ಹೇಳಿ, ಆದಷ್ಟು ಬೇಗ ಭಾರ್ಗವಿ ಜೀವನದ ಬಗ್ಗೆ ನಾವು ಒಂದು ನಿರ್ಧಾರ ತಗೋಬೇಕು. ಈಗ ಹೋಗೋರು ಬರೋರೆಲ್ಲ ಇದೇ ಥರ ಮಾತಾಡ್ತಾರೆ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ತಂದೆ, ಮಾತಾಡೋರು ಮಾತಾಡಿಲ್ಲ, ಅದರಿಂದ ಕೆಡಿಸಿಕೊಳ್ಳಬಾರದು ಅಂತ ಹೇಳ್ತಾನೆ. ಆಗ ಭಾರ್ಗವಿ ತಾಯಿ, ಭಾರ್ಗವಿ ಮನಸ್ಸಿನಲ್ಲಿ ಯಾರಾದರೂ ಇದ್ದಾರಾ? ಇಲ್ಲ, ಕೇಸು ನಡೆಸಬೇಕು ಅಂತ ಮದುವೆ ಬೇಡ ಅಂತಳ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ತಂದೆ, ಅವಳ ಮನಸ್ಸಿನಲ್ಲಿ ಒಬ್ಬ ಹುಡುಗ ಇರೋದು ಪಕ್ಕ, ಆದರೆ ನಾವು ಆತುರ ಪಡಬಾರದು. ಅವಳೇ ನಮಗೆ ಬಂದು ಹೇಳೋವರೆಗೂ ನಾವು ಕಾಯಬೇಕು. ಅವಳು ಜವಾಬ್ದಾರಿ ಇರೋ ಹುಡುಗಿ, ಏನೇ ನಿರ್ಧಾರ ಮಾಡಿದರೂ ಸಾವಿರ ಸಲ ಯೋಚನೆ ಮಾಡಿ ನಿರ್ಧಾರ ಮಾಡ್ತಾಳೆ. ಅದನ್ನು ನಮಗೂ ಹೇಳ್ತಾಳೆ. ನೀನು ಅದರ ಬಗ್ಗೆ ಯೋಚನೆ ಮಾಡಬೇಡ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡ್ತಾನೆ. ಇತ್ತ ವಿಕ್ಕಿ ಮತ್ತು ಆತನ ಸ್ನೇಹಿತರು ಜೀವನ ಎಲ್ಲಿ ಹೋದ ಆತ ಯೋಚನೆ ಮಾಡ್ತಿದ್ದಾಗ ವಿಕ್ಕಿ, ಆ ಜೀವನ್ ನಮ್ಮ ಜೊತೆ ಆಟ ಆಡ್ತಾ ಇದ್ದಾನೆ, ನಮಗೆ ಮೋಸ ಮಾಡ್ತಿದ್ದಾನೆ, ಅವನು ಎಲ್ಲೋ ಬಚ್ಚಿಟ್ಟುಕೊಂಡಿದ್ದಾನೆ, ಅವನು ಭಾರ್ಗವಿ ಕಡೆ ಸೇರಿಕೊಂಡಿದ್ದಾನೆ ಏನೋ ಅಂತ ಹೇಳ್ತಾನೆ. ಆಗ ವಿಕ್ಕಿ ಸ್ನೇಹಿತ, ಅವನು ಭಾರ್ಗವಿ ಕಡೆ ಸೇರಿಕೊಂಡಿದ್ದರೆ ಅವತ್ತು ಅವನು ಕೋರ್ಟ್ಗೆ ಬರ್ತಾ ಇದ್ದ, ಅವನು ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವನಿಗೆ ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾನೆ. ಆಗ ವಿಕ್ಕಿ, ಅವನು ಭಾರ್ಗವಿ ಕಡೆಗೆ ಹೋಗಿದ್ದಾನೋ ಹೋಗಿಲ್ವೋ ಅನ್ನುವುದನ್ನು ಯೋಚನೆ ಮಾಡೋಕೆ ಈಗ ನನಗೆ ಟೈಮ್ ಇಲ್ಲ. ನಿನಗೆ ಆ ಭಾರ್ಗವಿ ಕೋರ್ಟ್ನಲ್ಲಿ ಏನೇನೋ ಕೇಳಿ ನನ್ನಿಂದಲೇ ಸತ್ಯ ಹೊರಗೆ ಹಾಕಿಸ್ಬಿಟ್ಲು. ಈಗ ಜೀವನ ಏನಾದರೂ ಬಂದು ಅವನ ಪರ ಸಾಕ್ಷಿ ಹೇಳಿದರೆ ನಾನು ನೇರವಾಗಿ ಜೈಲಿಗೆ ಹೋಗಬೇಕಾಗುತ್ತೆ. ಆ ಕೆಲಸದವಳನ್ನ ಕೆಣಕಿದ್ದೇ ಇಡೀ ಜೀವನ ನಾನು ಜೈಲಿನಲ್ಲಿ ಇರಬೇಕಾ? ಯಾರು ನನ್ನ ಕೈ ಬಿಟ್ಟರು ರೀತು ನನ್ನ ಕೈ ಬಿಡುವುದಿಲ್ಲ. ಏನೇ ಆದರೂ ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದಾಳೆ. ಅಂಥದ್ರಲ್ಲಿ ನಾನು ಜೈಲಿಗೆ ಹೋದರೆ ನನ್ನ ಮತ್ತು ರೀತು ಮದುವೆ ನಿಂತು ಹೋದರೆ ಹೇಗೆ ಜೀವನ? ಹೀಗೆ ಜೀವನ ಏನಾದರೂ ನನಗೆ ಮೋಸ ಮಾಡಿದರೆ ಅವನು ನಾನು ಜೀವಂತ ಬಿಡೋದಿಲ್ಲ ಎಂದು ಹೇಳುತ್ತಾನೆ. ಇಲ್ಲಿಗೆ ಎಪಿಸೋಡ್ ಮುಗಿತೆ. ಧನ್ಯವಾದಗಳು.